ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನ್ ನೋಡೋಣ ಅಂದ್ರೆ, ನಮ್ಮ ರಾಮನಗರ ಜಿಲ್ಲೆ ಅಂದ್ರೆ ಸಾರಿ ದಕ್ಷಿಣ ಬೆಂಗಳೂರು ದಕ್ಷಿಣದಲ್ಲಿ Kanakotsava ಅನ್ನೋದು ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇರುವಂತದ್ದು ಒಂದು ಹಬ್ಬ. ಈ ಉತ್ಸವ ಅನ್ನೋದು ಒಂದು ಎಲ್ಲಾ ಜಿಲ್ಲೆಗಳು ಬೆಂಗಳೂರು ದಕ್ಷಿಣದಲ್ಲಿ ಇರುವಂತ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕುಣಿಗಲ್ ಜೊತೆಗೆ ಫೈನಲ್ ಆಗಿ ಕನಕಪುರದಲ್ಲಿ Kanakotsava ಅನ್ನೋ ಹೆಸರಲ್ಲಿ ತುಂಬಾ ವಿಜೃಂಭಣೆಯಾಗಿ ಆಯೋಜಿಸಿದ್ದಾರೆ. ಈ ಉತ್ಸವದ ಉದ್ದೇಶ ಬಂದು ಒಂದು ಮನೋರಂಜನೆ ನೀಡೋದ್ರ ಜೊತೆಗೆ ಜನರನ್ನ ಒಂದು ರಂಜಿಸಿ ಅವರಲ್ಲಿರೋ ಒಂದು ಕಲೆಗೆ ಪ್ರೋತ್ಸಾಹ ನೀಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆಯೋಜನೆ ಮಾಡಿರುವಂತ ಒಂದು ಕಾರ್ಯಕ್ರಮ ಇದಾಗಿತ್ತು. ಅದಕ್ಕೋಸ್ಕರ ಪ್ರತಿದಿನ ಒಂದೊಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮ ಒಟ್ಟು ಐದು ದಿನಗಳು ಪ್ಲಾನ್ ಮಾಡಿರೋದ್ರಿಂದ ನಾವು ಹೋಗಿದ್ದು ಲಾಸ್ಟ್ ಕೊನೆ ದಿನ ಆಗಿರೋದ್ರಿಂದ ಲಾಸ್ಟ್ ದಿನ ಮೆಹಂದಿ ಜೊತೆಗೆ ಈ ರೀಲ್ಸ್ ಹಬ್ಬ, ಕಬಡ್ಡಿ, ವಾಲಿಬಾಲ್ ಹೀಗೆ ಸುಮಾರು ಸ್ಪೋರ್ಟ್ಸ್ ಆಕ್ಟಿವಿಟಿಗಳು ನಡೀತಾ ಇತ್ತು. ಈ ಬಾರಿ ವಿಶೇಷವಾಗಿ ರೀಲ್ಸ್ ಹಬ್ಬ ಅಂತ ಒಂದು ಹೊಸ ಕಾನ್ಸೆಪ್ಟ್ನ ಆ್ಯಡ್ ಮಾಡಿದ್ದಾರೆ. ನಾವು ಹೋಗಿದ್ದು ಉದ್ದೇಶನೂ ಬಂದು ನಮ್ದು ಸಹ ಒಂದು ರೀಲ್ಸ್ ಮಾಡಿದ್ದು, ಅದಕ್ಕೋಸ್ಕರ ಅದ್ರದ್ದು ಏನಾಗಿತ್ತು ರಿಸಲ್ಟ್ ನೋಡ್ಕೊಬರೋಣ ಅಂತ ಹೋಗಿದ್ದಿದ್ದು. ಸುಮಾರು ಈ ಉತ್ಸವಕ್ಕೆ ಒಂದು ತಿಂಗಳಿಂದನೂ ಪ್ಲಾನ್ ಮಾಡಿ ವಿಭಿನ್ನವಾದ ಊರುಗಳಲ್ಲಿ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಇನ್ನಿತರ ಕಾರ್ಯಕ್ರಮಗಳನ್ನ ಮನೆಗೊಂದು ರಂಗೋಲಿ ಅನ್ನೋ ಹೆಸರಲ್ಲಿ ಹಮ್ಮಿಕೊಂಡು, ಜೊತೆಗೆ ಇದು ಇವತ್ತು ಕನಕಪುರದಲ್ಲಿ ಜಿಲ್ಲಾ ಮಟ್ಟವಾಗಿ ಆಯೋಜನೆ ಮಾಡಿರುವಂಥದ್ದು. ಎಲ್ಲ ನಾಲ್ಕು ಜಿಲ್ಲಾ ತಾಲೂಕುಗಳಲ್ಲಿ ಗೆದ್ದಿರತಕ್ಕಂಥ ಎಲ್ಲ ಒಂದು ತಂಡಗಳು ಬಂದು ಇವತ್ತು ಪರ್ಫಾರ್ಮ್ ಮಾಡಿ ಕನಕಪುರದಲ್ಲಿ ಗೆದ್ದವ್ರಿಗೆ ಒಂದು ಕ್ಯಾಶ್ ರೂಪದಲ್ಲಿ ಪ್ರೈಸ್ ನೀಡಿ ಸನ್ಮಾನ ಮಾಡ್ತಿರೋದು ವಿಶೇಷ. ಈ ಸ್ಪೋರ್ಟ್ಸ್ ಆಕ್ಟಿವಿಟಿಲಿ ಯಾವುದೇ ವರ್ಗ ಅಂತ ಇಲ್ಲದೆ ಪ್ರತಿಯೊಂದು ವರ್ಗ ಚಿಕ್ಕ ಮಕ್ಕಳಿಂದ ಹಿಡಿದು ತುಂಬಾ ದೊಡ್ಡವ್ರವರೆಗೂ ಎಲ್ಲ ತರ ಕ್ಯಾಟಗರಿಯವರು ಸಹ ಭಾಗವಹಿಸ್ಬೋದು. ಪ್ರತಿಯೊಬ್ಬರು ಭಾಗವಹಿಸಿದವರೆಲ್ಲರಿಗೂ ಸಹ ಒಂದೊಂದು ಉಡುಗೊರೆ ರೂಪದಲ್ಲಿ ಒಂದೊಂದು ವಸ್ತುನ ಕೊಡಲಾಗಿತ್ತು. ನಾನು ಆಗ್ಲೇ ಹೇಳ್ದಂಗೆ ಮನೆಗೊಂದು ರಂಗೋಲಿ ಅನ್ನೋ ಹೆಸರಲ್ಲಿ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಊರುಗಳಲ್ಲೂ ಸಹ ಮನೆಗೊಂದೊಂದು ರಂಗೋಲಿ ಅನ್ನೋ ಸ್ಪರ್ಧೆ ಏರ್ಪಡಿಸಿದ್ದು. ಅಲ್ಲಿ ವಿಜೇತರಾದಂಥ ಎಲ್ಲ ಒಂದು ಸ್ಪರ್ಧಾಳುಗಳೇನಿದ್ದಾರೆ ಅವ್ರಿಗೆ ಜಿಲ್ಲಾ ಮಟ್ಟದವಾಗಿ ಇಲ್ಲಿ ಆಯೋಜನೆ ಮಾಡಿದ್ರು. ಅದಕ್ಕೋಸ್ಕರ the best ರಂಗೋಲಿಗಳು ಇಲ್ಲಿ ಬಿಟ್ಟಿದ್ರು ನೋಡಿ. ಅದ್ರದ್ದು ಕೆಲ ತುಣುಕುಗಳು ಈ ವಿಡಿಯೋದಲ್ಲಿ ಸಿಗುತ್ತೆ ನೋಡಿ. ಈ ರಂಗೋಲಿ ಏನಿದೆಯಲ್ಲ ಇದು ಕನಕಪುರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರಥಮ ಸ್ಥಾನ ಪಡೆದಂತ ಒಂದು ರಂಗೋಲಿ. ಈ ರಂಗೋಲಿ ವಿಶೇಷತೆ ಏನಂದ್ರೆ ನಮ್ಮ ಕರ್ನಾಟಕದ ಒಂದು ವಿಶಿಷ್ಟ ಕಲೆ ಏನಿದೆ ಎಲ್ಲ ಒಂದು ಜಿಲ್ಲಾವಾರು ಪ್ರಾಂತ್ಯವಾರು ಏನೇನಿದೆ ಅದನ್ನ ಒಂದು ತೋರಿಸುವಂತ ಒಂದು ರಂಗೋಲಿ ಇದಾಗಿತ್ತು. ಅದಕ್ಕೋಸ್ಕರ ತುಂಬಾ ದೊಡ್ಡದಾಗಿ ಅಚ್ಚುಕಟ್ಟಾಗಿ ಬಿಟ್ಟಿರೋದ್ರಿಂದ ಪ್ರಥಮ ಸ್ಥಾನನ ಈ ರಂಗೋಲಿ ಕೊಟ್ಟಿದ್ದಾರೆ.
ಯಾವ್ದಿದಾ?
ಸುಮಾರು ಐದು ದಿನಗಳು ಮೂರೊತ್ತು ಅಂದರೆ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ ಎಲ್ಲ ಸೇರಿ ಬಂದಂಥ ಜನಗಳಿಗೆ ಯಾವುದೇ ರೀತಿಯ ಕುಂದುಕೊರತೆ ಆಗದೇ ಇರೋ ಥರ ಒಂದು ಸಪ್ರೇಟ್ ವ್ಯವಸ್ಥೆನೆ ಮಾಡಿ ಎಲ್ರಿಗೂ ಬಂದಂಥವ್ರಿಗೂ ಸಹ ಒಂದು ಚೂರು ಪ್ರಾಬ್ಲಮ್ ಆಗದೆ ಇರೋ ಥರ ಊಟದ ವ್ಯವಸ್ಥೆನೂ ಸಹ ಮಾಡಿದರು. ಇನ್ನು ಗ್ರೌಂಡಲ್ಲಿ ಬಂದು ಇದು ಫಲಪುಷ್ಪ ಮೇಳ ಅಂತ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದು. ಇದು ಸ್ಟಾರ್ಟಿಂಗ್ ಇನಾಗ್ರೇಷನ್ ಆಗಿತ್ತು. ನಾವು ಹೋಗೋದಕ್ಕೆಲ್ಲ ಲೇಟ್ ಆಗಿರೋದ್ರಿಂದ ಎಲ್ಲ ಬಾಡೋಗಿತ್ತು. ಆದರೂ ಏನಾಗಿ ಇರ್ಬೋದು ಅಂತ ಒಳಗೆ ಒಂದು ರೌಂಡ್ ಹಾಕೊಂಡು ಬಂದರೆ, ಜೊತೆಗೆ ಇದ್ರ ಜೊತೆಗೆ ವಿಜ್ಞಾನ ಮೇಳ, ಈ ಅಕ್ವೇರಿಯಂ ಎಲ್ಲ ಮಾಡಿದ್ರು. ಬಟ್ ನಾವಲ್ಲೆಲ್ಲ ಹೋಗಿಲ್ಲ, ಟೈಮ್ ಸಿಕ್ಕಿಲ್ಲ ಅನ್ನೋ ರೀಸನ್ಗೋಸ್ಕರ. ಜೊತೆಗೆ ಪ್ರತಿದಿನ ಸಂಜೆ ಬೆಳಗ್ಗೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಆದಮೇಲೆ ಅವ್ರಿಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆದಮೇಲೆ ಪ್ರತಿದಿನ ಸತತವಾಗಿ ಐದು ದಿನಗಳು ಸಹ ಮ್ಯೂಸಿಕಲ್ ನೈಟ್ನ ಆಯೋಜನೆ ಮಾಡಿದ್ರು. ನಾವು ಹೋಗಿದ್ದು ಲಾಸ್ಟ್ ದಿನ ಆಗಿರೋದ್ರಿಂದ ಅವತ್ತೂ ಸಹ ಮ್ಯೂಸಿಕಲ್ ನೈಟು ವ್ಯವಸ್ಥೆ ಇತ್ತು. ಅದಕ್ಕೋಸ್ಕರ ಸಂಜೆ ಆಗ್ತಾ ಇದ್ದಂಗೆನೆ ಯಾರನ್ನ ಈ ಕರೆಸಿದ್ರು ಅವರು ಬಂದು ಅದ್ರದ್ದು ರಿಹರ್ಸಲ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಜೊತೆಗೆ ಕಾಂಪಿಟೇಷನ್ ವಿನ್ ಆದವ್ರಿಗೆಲ್ಲರೂ ಸಹ ಪ್ರೈಸನ್ನು ಮಿಡಲಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು. ನಾವು ಬೆಳಗ್ಗೆನೆ ಹೋಗಿರೋದ್ರಿಂದ ಸಂಜೆ ಪ್ರೋಗ್ರಾಮ್ವರೆಗೂ ಏನು ಇರ್ ಇರಲಿಲ್ಲ. ಅದಕ್ಕೋಸ್ಕರ ಮಿಡಲಲ್ಲಿ ಫೈನಲ್ ಆಗಿ ಕಬಡ್ಡಿ ಲಾಸ್ಟ್ ಗೇಮ್ ನೋಡಿಕೊಂಡು ಅಲ್ಲಿಂದ ವಿನ್ನರ್ ನೋಡಿಕೊಂಡು ನಮ್ಮ ಜರ್ನಿನ ಅಲ್ಲಿಗೆ ಮುಗಿಸ್ತು. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತೀರಾ. ಸಿಗುವ ಮುಂದೆ. Thank you.